ಸ್ನೇಹಿತರೆ ನಮಸ್ಕಾರ, ಡಿ ಕನ್ನಡ ವಾಹಿನಿಗೆ ಸ್ವಾಗತ. ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಚಿಕ್ಕಬಳ್ಳಾಪುರ ರಾಜಕೀಯದಲ್ಲಿ ಹೊಸ ಅಲೆ ಎಬ್ಬಿಸಿದ ಯುವ ಪೀಳಿಗೆಯ ಸ್ಫೂರ್ತಿಯ ಶಾಸಕರಾಗಿ, ಗುರುವಾಗಿ, ಶಿಕ್ಷಣ ಪ್ರೇಮಿಯಾಗಿ, ಕರ್ನಾಟಕದ ನಂಬರ್ 1 ಮೋಟಿವೇಶನ್ ಸ್ಪೀಕರ್ ಪೆರೇಸಂದ್ರ ಪ್ರದೀಪ್ ಈಶ್ವರ ಅಯ್ಯರ್. ಸ್ನೇಹಿತರೆ, ಹೀಗಂದ್ರೆ ಯಾರಿಗೂ ತಕ್ಷಣಕ್ಕೆ ಗೊತ್ತಾಗಲ್ಲ. ಸಿಂಪಲ್ ಆಗಿ ಪ್ರದೀಪ್ ಈಶ್ವರ್ ಎಂದೋ, ಪರಿಶ್ರಮ ನೀಟ್ ಅಕಾಡೆಮಿಯ ಪ್ರದೀಪ್ ಈಶ್ವರ್ ಎಂದೋ ಹೇಳಿದರೆ ಕೂಡಲೇ ಕರ್ನಾಟಕದ ಜನತೆಯ ಕಿವಿನೆಟ್ಟಗಾಗುತ್ತದೆ. ವಾಟ್ಸಾಪ್ನಲ್ಲೋ, ಫೇಸ್ಬುಕ್ನಲ್ಲೋ, ಯೂಟ್ಯೂಬ್ನಲ್ಲೋ ಅವರ ಮಾತುಗಳ ವಿಡಿಯೋ ಬಂತೆಂದರೆ ಕೂಡಲೇ ಅದನ್ನೊಮ್ಮೆ ನೋಡಿ ಬಿಡೋಣ ಎಂಬ ಸಹಜ ಕುತೂಹಲ ಸೃಷ್ಟಿಯಾಗಿ ಬಿಡುತ್ತದೆ. ಸ್ನೇಹಿತರೆ, ಪ್ರದೀಪ್ ಈಶ್ವರ್ ಈಗ ಚಿಕ್ಕಬಳ್ಳಾಪುರ ಶಾಸಕ, ಪ್ರಭಾವಿ, ಶ್ರೀಮಂತ ರಾಜಕಾರಣಿ, ಮಾಜಿ ಸಚಿವ ಡಾಕ್ಟರ್ ಸುಧಾಕರ್ ವಿರುದ್ಧ ಗೆದ್ದು ವಿಧಾನಸಭೆಯಲ್ಲಿ ಚಿಕ್ಕಬಳ್ಳಾಪುರವನ್ನು ಪ್ರತಿನಿಧಿಸುವ ಅವಕಾಶವನ್ನು ಗಿಟ್ಟಿಸಿಕೊಂಡಿದ್ದಾರೆ. ಡಾಕ್ಟರ್ ಸುಧಾಕರ್ ಹಣಬಲ ಮತ್ತು ರಾಜಕೀಯ ಅನುಭವದ ಎದುರು ಪ್ರದೀಪ್ ಈಶ್ವರ್ ಏನು ಮಾಡುವರು ಎಂಬ ಪ್ರಶ್ನೆಯೇ ಚುನಾವಣೆಗೆ ಮೊದಲು ಓಡಾಡುತ್ತಿತ್ತು. ಆದರೆ ಪ್ರದೀಪ್ ಈಶ್ವರ್ ಅವರ ಚುನಾವಣಾ ಪ್ರಚಾರದ ಭಾಷಣದ ತುಣುಕುಗಳನ್ನು ದೂರದಲ್ಲಿದ್ದು ನೋಡಿದವರಿಗೆ ಬಹಳ ಆದರ್ಶದ ಮಾತುಗಳನ್ನು ಆಡುತ್ತಿದ್ದಾರೆ. ಈ ರೀತಿ ಮಾತನಾಡಿದರೆ ಮತದಾರ ಒಲಿಯುವನೆ ಎಂಬ ಭಾವ ಅನೇಕರನ್ನು ಕಾಡಿತ್ತು. ಅವರ ಮಾತುಗಳು ರಾಜಕೀಯ ಎದುರಾಳಿಗಳ ಕೈಗೆ ಸಿಕ್ಕು ಟ್ರೋಲ್ ಆಗಿದ್ದೂ ಇದೆ. ಇಷ್ಟೆಲ್ಲ ಆದರೂ ಮತದಾರರು ಡಾಕ್ಟರ್ ಸುಧಾಕರ್ ಅವರನ್ನು ಸೋಲಿಸಿ ಪ್ರದೀಪ್ ಈಶ್ವರ್ ಅವರನ್ನು ಗೆಲ್ಲಿಸಿದರು. ಅಲ್ಲಿಗೆ ಪ್ರದೀಪ್ ಈಶ್ವರ್ ಮಾತುಗಳಲ್ಲೇ ಹೇಳುವುದಾದರೆ ರಣಬೇಟೆಗಾರ ಎನಿಸಿಕೊಂಡರು ಪ್ರದೀಪ್ ಈಶ್ವರ್ ರವರು. ಸ್ನೇಹಿತರೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬಂತೆ ಪ್ರದೀಪ್ ಈಶ್ವರ್ ರವರು ಜನರನ್ನು ತನ್ನ ಕಡೆ ಸೆಳೆದುಕೊಂಡರು. ಪ್ರದೀಪ್ ಈಶ್ವರ್ ರವರು ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ಕಳೆದುಕೊಂಡು ಬಡತನದಲ್ಲಿ ಬೆಳೆದು ತಮ್ಮ ಶಾಲಾ ಶಿಕ್ಷಣವನ್ನು ಸಿದ್ಧಗಂಗಾ ಮಠದಲ್ಲಿ ಮುಗಿಸಿದರು. ಶಿಕ್ಷಣ ಮುಗಿದ ಮೇಲೆ ಕೆಲವು ಕಡೆ ಶಿಕ್ಷಕರಾಗಿ ಕೆಲಸ ಮಾಡಿದರು. 2018ರಲ್ಲಿ ಪರಿಶ್ರಮ ಅಕಾಡೆಮಿ ಸ್ಥಾಪಿಸಿ ಯಶಸ್ವಿಯಾದರು. ಪ್ರದೀಪ್ ಈಶ್ವರ್ ರವರು ಪರಿಶ್ರಮ ಅಕಾಡೆಮಿಯಲ್ಲಿ 600ಕ್ಕೂ ಹೆಚ್ಚಿನ ಜನರಿಗೆ ಕೆಲಸವನ್ನು ಸಹ ಕೊಟ್ಟಿದ್ದಾರೆ. 700 ಕೋಟಿಗೂ ಮೀರಿದ ದೊಡ್ಡ ಶ್ರೀಮಂತ ರಾಜಕಾರಣಿಯಾಗಿದ್ದರೆ. ಹೀಗೆ ಪ್ರದೀಪ್ ಈಶ್ವರ್ ರವರು ಯುವ ರಾಜಕಾರಣಿಯಾಗಿ, ಯುವಕರ ಸ್ಫೂರ್ತಿಯಾಗಿ, ರಾಜಕೀಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಯಶಸ್ವಿಯಾಗಿದ್ದರೆ. ತಮ್ಮ ಸ್ವಂತ ಹಣದಲ್ಲಿ ಕ್ಷೇತ್ರಕ್ಕೆ ಆಂಬುಲೆನ್ಸ್ ಸೇವೆಯನ್ನು ಸಹ ನೀಡುತ್ತಿದ್ದರೆ. ತನಗೆ ಬಂದ ಕಷ್ಟ ಯಾರಿಗೂ ಬರಬಾರದು ಎಂಬುದು ಇವರ ಉದ್ದೇಶವಾಗಿದೆ. ಸ್ನೇಹಿತರೆ, ಇನ್ನು ಹೆಚ್ಚಿನ ವಿಡಿಯೋಗೆ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.